Audio Jungle.
ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ 75ರ ಆಲೂರು ತಾಲೂಕಿನ ಚೌಲಗೆರೆ ಟೋಲ್ ಬಳಿ ಸುಂಕ ಸಂಗ್ರಹ ವಿರೋಧಿಸಿ ಸ್ಥಳೀಯರು ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ನಿನ್ನೆ ಪ್ರತಿಭಟನೆ ನಡೆದ ಹಿನ್ನೆಲೆಯಲ್ಲಿ ಮಂಗಳವಾರದಂದು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ತುರ್ತು ಸಭೆ ನಡೆಸಿ ಮುಂದಿನ ಆದೇಶದವರೆಗೂ ಟೋಲ್ ಸಂಗ್ರಹ ನಿಲ್ಲಿಸುವಂತೆ ತೀರ್ಮಾನ ಕೈಗೊಳ್ಳಲಾಯಿತು. ಆಲೂರು ತಾಲೂಕಿನ ಚೌಲಗೆರೆ ಬಳಿ ನಿರ್ಮಿಸಿರುವ ಟೋಲ್ ಅವೈಜ್ಞಾನಿಕವಾಗಿ ಶಾಂತಿಗ್ರಾಮ ಟೋಲ್ನಿಂದ ಕೇವಲ 30 ಕಿಲೋಮೀಟರ್ಗೆ ಮತ್ತೊಂದು ಟೋಲ್ ನಿರ್ಮಾಣ ಮಾಡಿರುವುದು ಸರಿಯಲ್ಲ. ಜೊತೆಗೆ ಸ್ಥಳೀಯರಿಗೆ ಮೂಲಭೂತ ಸೌಲಭ್ಯ ಮೊದಲು ಒದಗಿಸಬೇಕು ಎಂದು ಆಗ್ರಹಿಸಿ ನಿನ್ನೆ ಟೋಲ್ ಬಳಿ ವಿವಿಧ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದವು. ಇದೀಗ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅಧಿಕಾರಿಗಳ ಸಭೆ ನಡೆಸಿ ಸ್ಥಳೀಯರಿಂದಲೂ ಕುಂದುಕೊರತೆಗಳ ಬಗ್ಗೆ ಮಾಹಿತಿ ಪಡೆದರು. ಬಳಿಕ ಹೆದ್ದಾರಿ ಟೋಲ್ ಒಪ್ಪಂದದ ಕಾಪಿ ಪರಿಶೀಲಿಸಿ ಬಳಿಕ ಸುಂಕ ಸಂಗ್ರಹ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುವುದು. ಅಲ್ಲಿಯವರೆಗೂ ಸುಂಕ ಸಂಗ್ರಹ ನಿಲ್ಲಿಸುವಂತೆ ಸೂಚನೆ ನೀಡಿದರು.
Only contractors, is it? Only contractors are handling the work.
Contractors, concession.
Only the man seeing the work. ಆಮೇಲೆ ಉದಾಹರಣೆ ಒಂದೇ ಒಂದು ಹೇಳ್ತೀನಿ, ಪುತ್ತೂರು ಅಂತಿದೆ ನಮ್ಗೆ. ಮೊನ್ನೆ ಕೂಡ 2 ಡೇಸ್ ಬ್ಯಾಕ್ ಆಕ್ಸಿಡೆಂಟ್ ಇಬ್ಬರು ಸತ್ತೋಗಿದ್ದಾರೆ. ಟೋಲ್ ಬಗ್ಗೆ ತಾವೇನು ಎಚ್ಚರಿಕೆ ಕೊಟ್ಟಿದ್ದೀರಿ, ತಾವೇನು ಹೇಳ್ತೀರಿ, 100ಕ್ಕೆ ಸರಿ ಇದೆ. ನಾನು ವೈಯಕ್ತಿಕವಾಗಿ ಅದ್ರ ಬಗ್ಗೆ ನಾನು ಒಪ್ಕೊಳ್ತೇನೆ. ಎಲ್ಲ ಸರಿಪಡಿಸಿ ಸರ್ಕಾರದ ಆದೇಶ ಇದ್ದರೆ, ಆಮೇಲೆ ಕೆಲವು ಕಂಡೀಷನ್ಸ್ ಇದೆ,
ಅದೇ I told them, sir.
Local forest pass ಅದೆಲ್ಲ ನೋಟ್ ಮಾಡಿ.
SP ಅವ್ರಿಗೆ ನಾವು ಇಷ್ಟೊತ್ತು ಏನು ಮಾತಾಡ್ತೀವಿ ಮಾಡ್ತೀವಿ sir. We started the meeting, so we told them to share that, I mean, agreement copy with us. In agreement, what all they have mentioned, we will go through it and afterwards we will discuss with them and we will tell what to be done, what not to be done. Okay, so ಆಗ್ಬೋದಲ್ಲ ನೋಡ್ಬಿಟ್ಟು ಏನಿದೆ ಅದರಲ್ಲಿ ಇಲ್ಲಿ ಮಾರ್ನಳ್ಳಿ ನಾನು ಅದನ್ನೇ ಮೊನ್ನೆ ಲೆಟರು ಕೂಡ ಬರ್ದಿದ್ದೀನಿ. ನಿನ್ನೆ ಯಾರೋ ಇದು ತಪ್ಪು ಮೆಸೇಜು ಇದು ಆಗೋದು ಬೇಡ, ಲೆಟರು ಕೂಡ ಬರ್ದಿದ್ದೀನಿ. ಏನಂತಂದ್ರೆ ನಮ್ಮ ಎಲ್ಲ ಮಾರ್ನಳ್ಳಿವರೆಗೂ ಈ ಸ್ಟ್ರೆಚ್ ಕಂಪ್ಲೀಟ್ ಆಗೋವರೆಗೂ ನೀವು ಟೋಲ್ನ ಪ್ರಾರಂಭ ಮಾಡಬಾರ್ದು ಅಂತಂದ್ಬಿಟ್ಟು ನಾನು ಈಗಾಗಲೇ ಬರ್ದಿದ್ದೀನಿ. ಆಮೇಲೆ PD ಅವ್ರು ಬಂದಾಗ್ಲೂ ಹೇಳಾಗಿದೆ. ಅವರೂ ಕೂಡ ಹೇಳಿದ್ರು, ಅವರ ಕನ್ಸ್ಟ್ರೈಂಟ್ ಏನು ಅಂತಂದ್ಬಿಟ್ಟು ಹೇಳಿದ್ರು. ಸೊ ಇವಾಗ ಒಂದು ಅಗ್ರಿಮೆಂಟ್ ಕಾಪಿ ನಾವು ನೋಡೋಣ. ಆ ಅಗ್ರಿಮೆಂಟ್ ಇದರಲ್ಲಿ ಏನೇನು ಮೆನ್ಷನ್ ಆಗಿದೆ ಅಂತಂದ್ಬಿಟ್ಟು ಇವನ್ ಕನ್ಸೆಷನರು, PD ಅವರು, ನಾವು, SP ಎಲ್ಲ ನಾವು ವೆರಿಫೈ ಮಾಡ್ತೀವಿ. ವೆರಿಫೈ ಮಾಡಿದ್ಮೇಲೆ
ಈ ವೇಳೆ ಎಸ್ಪಿ ಮೊಹಮ್ಮದ್ ಸುಜಿತಾ, ಮಾಜಿ ಸಚಿವ ಎಚ್ಕೆ ಕುಮಾರಸ್ವಾಮಿ, ಕಸಬಾ ಮಾಜಿ ಗೌರವಾಧ್ಯಕ್ಷ ರವಿ ನಾಕಲಗೂಡು, ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಾಟೀಲ್, ಕಾರ್ಯಕರ್ತರು ಹಾಗೂ ಸ್ಥಳೀಯ ಮುಖಂಡರು ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, ಹಾಸನ.